ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. JEET media YouTube network ವಾಹಿನಿಯ ದೈವ ದರ್ಶನ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಶ್ವೇತಾ ಭಟ್. ಇವತ್ತಿನ ದೈವದರ್ಶನ ಕಾರ್ಯಕ್ರಮದಲ್ಲಿ ಪವಾಡ ಕ್ಷೇತ್ರದ ಬಗ್ಗೆ ಮಾಹಿತಿಯನ್ನ ನೀಡ್ತೀವಿ. ಈ ದೇವಿಯ ದೇವಸ್ಥಾನಕ್ಕೆ ಒಮ್ಮೆ ಭೇಟಿ ನೀಡಿದ್ರೆ ಸಾಕು, ನಿಮ್ಮ ಬದುಕಿನಲ್ಲಿ ಪವಾಡವೇ ನಡೆದು ಹೋಗತ್ತೆ. ಹಾಗಾದ್ರೆ ಈ ದೇವಿಯ ದೇವಸ್ಥಾನ ಎಲ್ಲಿದೆ, ಇಲ್ಲಿಯ ಚಮತ್ಕಾರಗಳೇನು, ಎಲ್ಲಾ ಮಾಹಿತಿಯನ್ನ ತಿಳಿಸ್ತಾ ಹೋಗ್ತೀವಿ. ಆದ್ರೆ ಅದಕ್ಕಿಂತ ಮುಂಚೆ ವಿಡಿಯೋವನ್ನ ಲೈಕ್ ಮಾಡಿ, ಕೆಳಗೆ ಓಂ ನಮಃ ಶಿವಾಯ ಅಂತ ಕಮೆಂಟ್ ಮಾಡೋದನ್ನ ಮರಿಬೇಡಿ.
ಶ್ರೀ ದುರ್ಗಾದೇವಿ ಶಕ್ತಿ ದೇವತೆಗಳಲ್ಲೊಬ್ಬರು, ದಾವಣಗೆರೆಯ ಊರ ದೇವತೆ.
ಯಾವುದೇ ಒಂದು ತೊಂದರೆ ಆದ್ರೂ ಕೂಡ ಅದನ್ನ ಪಾದಗಟ್ಟಿಗೆ ನೀರು ಹಾಕಿದ್ರಪ್ಪ ಅಂದ್ರೆ ಅದೆಲ್ಲ ಸಮಸ್ಯೆನೂ ನಿವಾರಣೆ ಆಗುತ್ತೆ.
ಎಂಟಿಂದನು ಎಲ್ಲರನ್ನ ಎತ್ಕೊಂಡಳೆ, ಎಲ್ಲೆಲ್ಲೋ ಇದ್ದಾರೆಲ್ಲ ಬಂದು ಬೇಕಾದಂತ ಮನೆ ಮಠ.
ಏನ್ ಕಾಯಿಲೆಗಳು ಬಂದ್ರು, ಮನಸ್ಸಿಗೆ ಶಾಂತಿ ಬೇಕಂದ್ರೂ ಬಂದು ಎಲ್ಲ ದರ್ಶನ ಮಾಡ್ತಾರೆ.
ವರ್ಷ ವರ್ಷನೂ ಜಾತ್ರೆ ಹೆಚ್ಚಿನ ರೀತಿಯಲ್ಲಿ.
ಹೆಣ್ಮಕ್ಳಿಗೆ ಸೌಭಾಗ್ಯವತಿಯಾಗಿ ಮುತ್ತೈದೆಯಾಗಿ ಇರಬೇಕು ಅಂತ ಹೇಳ್ಬಿಟ್ಟು ಈ ದೇವಿನ ಪ್ರತಿಯೊಬ್ಬ ಹೆಣ್ಮಕ್ಳು ಬಂದು ಪ್ರತಿ ಶುಕ್ರವಾರ ಪೂಜೆ ಮಾಡಿ ಹೋಗ್ತಾರೆ. ತುಂಬಾ ಒಳ್ಳೇದಾಗಿದೆ.
ಎಲ್ಲರೂ ಮುಂಚೆಯಿಂದಲೂ ದಾವಣಗೆರೆ ಅಂದರೆ ದುರ್ಗಮ್ಮನ ದೇವಸ್ಥಾನಕ್ಕೆ ತುಂಬ ಪ್ರಸಿದ್ಧಿ.
ದಾವಣಗೆರೆಯ ಜಾಗೃತ ಕ್ಷೇತ್ರ ದುರ್ಗಾದೇವಿ ದೇವಸ್ಥಾನ ನಿರ್ಮಾಣ ಆಗಿದ್ದೇ ಒಂದು ರೋಚಕವಾದಂತಹ ಕತೆ. ಬೇರೆ ಊರಿನಿಂದ ಚಕ್ಕಡಿಯಲ್ಲಿ ಹೋಗ್ತಾ ಇದ್ದಂತಹ ಒಂದು ಕಲ್ಲು ಚಕ್ಕಡಿಯಿಂದ ಕೆಳಬಿದ್ದು ಅದು ದೇವಿಯ ರೂಪವನ್ನ ತಳೆದು ಇವತ್ತು ಗ್ರಾಮ ದೇವತೆಯಾಗಿ ದುರ್ಗಾದೇವಿಯಾಗಿ ಇಡೀ ಊರನ್ನ ಸಲಹುತ್ತಾ ಇದ್ದಾಳೆ. ಹಾಗಾದ್ರೆ ಈ ದೇವಸ್ಥಾನ ಹೇಗೆ ನಿರ್ಮಾಣ ಆಯಿತು, ಇದರ ಹಿಂದಿರುವ ಕತೆ ಏನು ನೋಡಿ.
ಈ ದೇವಸ್ಥಾನ ಸ್ಟಾರ್ಟ್ ಆದಾಗಿಂದನೂ ನಾವೇ ಪೂಜಾರು ಪೂಜೆ ಮಾಡ್ತೀವಿ, ವಂಶ ಪರಂಪರೆ ಪೂಜೆ ಮಾಡ್ಕೊಂತ ಬಂದಿದ್ದೀವಿ. ಈ ದೇವಸ್ಥಾನದ ಒಂದು ಮಹಾತ್ಮೆ ಹೇಳ್ಬೇಕಂತಂದ್ರೆ, ಒಂದು 200 ವರ್ಷಗಳ ಹಿಂದೆ ಈ ದುಗ್ಗತ್ತಿ ಗ್ರಾಮದಿಂದ ಒಂದು ದುಂಡನೆ ಕಲ್ಲಿನ ರೀತಿಯ ಒಂದು ವಿಗ್ರಹ ಅಂದ್ರೆ ಕಲ್ಲು ಇಲ್ಲಿ ಪೂಜಿಸಲ್ಪಟ್ಟಿರುತ್ತೆ. ಅದು ಬರ್ತಾ ಒಂದು 1830ರಲ್ಲಿ ಹಿರಿಯ ವ್ಯಕ್ತಿಗಳೇನು ಈ ದೇವರಟ್ಟಿ ಅಂತ ಏನು ಕರೀತಿರ್ತಾರೆ ಈ ದಾವಣಗೆರೆಯನ್ನ, ಅಲ್ಲಿರ್ತಕ್ಕಂಥ ಹಿರಿಯರು ಅದನ್ನ ಒಂದು ಪ್ರತಿಷ್ಠಾಪನೆ ಮಾಡಿ ದೇವಸ್ಥಾನವನ್ನು ಕಟ್ಟಿಸಿ ಅಲ್ಲಿದ್ದ ಇಲ್ಲಿ ದೇವಸ್ಥಾನದ ಪೂಜೆ ನಡೀತಾ ಬರ್ತಾ ಇದೆ. ನಮ್ಮ ಫ್ಯಾಮಿಲಿಯವರೇ ಇದನ್ನ ಪೂಜೆ ಮಾಡ್ಕೊಂತ ಬರ್ತಿದ್ದಾರೆ. 2 ವರ್ಷಕ್ಕೊಂದ್ಸರಿ ಇಲ್ಲಿ ಹಬ್ಬ ತುಂಬಾ ಜೋರ ನಡೆಯುತ್ತೆ. ಗ್ರಾಮ ದೇವತೆ ಅಂತ ಕರ್ಸ್ಕೊಳಕಂತ ದುರ್ಗಮ್ಮ ದೇವಿ ಆ ಪವಾಡಗಳ ಮೂಲಕನೇ ಒಂದು ಇದನ್ನ ಮೂಡಿ ಜನಗಳ ಮನಸ್ಸಲ್ಲಿ ಒಂದು ಅಚ್ಚಳಿಯದಾಗ ಉಳ್ಕೊಂತ.
ದಾವಣಗೆರೆಯ ಜಾಗೃತ ಕ್ಷೇತ್ರ ದುರ್ಗಾದೇವಿಯ ದೇವಸ್ಥಾನ ನಿರ್ಮಾಣ ಆಗಿದ್ದೇ ಒಂದು ರೋಚಕವಾದಂತಹ ಕತೆ. ಹಾಗಾದ್ರೆ ದುರ್ಗಾದೇವಿಯ ದೇವಸ್ಥಾನ ಯಾವ ರೀತಿಯಾಗಿ ನಿರ್ಮಾಣ ಆಯಿತು, ಈ ಬಗ್ಗೆ ಆಡಳಿತ ಮಂಡಳಿಯವರು ಏನ್ ಹೇಳ್ತಾರೆ, ಅಲ್ಲಿನ ಭಕ್ತರು ಏನ್ ಹೇಳ್ತಾರೆ ಕೇಳೋಣ ಬನ್ನಿ.
ಈ ಒಂದು ದೇವಸ್ಥಾನ ಸಣ್ಣದೊಂದು ಮಣ್ಣಿನ ದೇವಸ್ಥಾನ ಆಗಿತ್ತು. 1934ನೇ ಇಸ್ವಿಯಲ್ಲಿ ದುಗ್ಗತ್ತಿಯಿಂದ ಬಂದ ದುಗ್ಗಮ್ಮ ಅಂತ ಈ ಅಮ್ಮ, ಹರಪನಹಳ್ಳಿ ತಾಲೂಕು ದುಗ್ಗತ್ತಿಯಿಂದ ಬಂದಂಥ ದುಗ್ಗಮ್ಮಕ್ಕಿ. ಅದಕ್ಕೆ ಒಂದು ಇತಿಹಾಸ ಇದೆ. ಹಿರಿಯರು ಹೇಳಿದ ಪ್ರಕಾರ ಬಳಿಗಾರ ಓಣಿ ಅಂತ ಇತ್ತು ಮೊದಲು. ಒಬ್ಬ ಮುಸ್ಲಿಮ್ಸ್ ಈ ಬಳಿ ವ್ಯಾಪಾರ ಮಾಡ್ತಿದ್ದವನು. ಬಳಿ ವ್ಯಾಪಾರ ಮಾಡ್ಕೊಂತ ಇಲ್ಲಿಂದ ದುಗ್ಗತ್ತಿಗೆ ಹೋದ್ನಂತೆ. ಇಡೀ ಊರ ಅಡ್ಡಾಡಿದ್ರು ಒಂದು ಬಳಿ ವ್ಯಾಪಾರ ಆಗ್ಲಿಲ್ಲಂತೆ. ರಾತ್ರಿ ಎಲ್ಲ ಸುಸ್ತಾಗಿ ಅವತ್ತಲ್ಲಿ ದೇವಸ್ಥಾನದಲ್ಲೇ ಮಲಿಕೊಂಡಿದ್ದಾನೆ. ಅವನ ರಾತ್ರಿ ಅವನಲ್ಲಿ ವಾಣಿ ಬಂದು, ದುಗ್ಗಮ್ಮ ನೋಡು, ನೀನೇನು ಚಿಂತೆ ಮಾಡಬೇಡ, ಬೆಳಿಗ್ಗೆ ಎದ್ದು ಸಂಧ್ಯಾ ವಂದನೆ ಮಾಡ್ಕೊಂಡು ನೀನು ಪೂಜೆ ಮಾಡಿ 5 ಬಳಿ ನನಗೆ ಏರ್ಸು, ಏರ್ಸಿ ಕೈ ಮುಗಿದು ನಿನ್ನ ವ್ಯಾಪಾರಕ್ಕೆ ಹೋಗು, ನಿನ್ನವೆಲ್ಲ ವ್ಯಾಪಾರ ಸಕ್ಸಸ್ ಆಗ್ತಾವು, ಎಲ್ಲ ಬಳಿ ವ್ಯಾಪಾರ ಆಗ್ತಾವು ಅಂತ ಅವನಿಗೆ ವಾಣಿ ಬಂದಂಗೆ ಆತಂತೆ. ಅವನು ಎಚ್ಚೆತ್ಕೊಂಡು ಬೆಳಿಗ್ಗೆ ಎದ್ದು ಸ್ನಾನ ಮಾಡ್ಕೊಂಡು 5 ಬಳಿ ಅಮ್ಮಗೆ ಏರ್ಸಿ ವ್ಯಾಪಾರಕ್ಕೆ ಹೋದ್ನಂತೆ. ವ್ಯಾಪಾರಕ್ಕೆ ಹೋದಾಗ ಅವಾಗೆಲ್ಲ ಈ ಕಾಳು ಕಡಿ ಕೊಡೋರಂತೆ, ಅವಾಗ ದುಡ್ಡು ಜಾಸ್ತಿ, ದುಡ್ಡು ಟ್ರಾನ್ಸಾಕ್ಷನ್ ಇರಲಿಲ್ಲಂತೆ. ಬಳಿ ಸಂಪೂರ್ಣ ಪೂರ್ಣ ವ್ಯಾಪಾರ ಆಗಿ ಎಲ್ಲ ಖಾಲಿ ಆಗ್ಬಿಟ್ರಂತೆ. ಸಾಯಂಕಾಲದ ಹೊಟ್ಟತ್ತಿಗೆ ಒಂದು ಬಂಡಿ ದವಸ ಧಾನ್ಯ ಆದ್ವಂತೆ. ಅವನಿಗೆ ಏರ್ಕೊಂಬರೋಕಲ್ಲ ಇಲ್ಲಿಗೆ ಅಲ್ಲೇ ದುಗ್ಗತ್ತಿಯಲ್ಲೇ ಒಂದು ಬಂಡಿ ಬಾಡಿಗೆ ಮಾಡ್ಕೊಂಡು ಅದರಲ್ಲಿ ಹೇರ್ಕೊಂಡು ಎಲ್ಲ ಬರ್ಬೇಕಾದ್ರೆ ಆ ಊರ ಹತ್ರ ಒಂದೇನೋ ಸರ ಇತ್ತಂತ, ಸರದಲ್ಲಿ ಆ ಬ್ಯಾಲೆನ್ಸು ತಪ್ಪಿ ಭಾಳ ಇದು ಆಗದಂತೆ. ಅಲ್ಲೇ ಒಂದು ದುಂಡು ಕಲ್ಲು ಇತ್ತಂತ, ಆ ದುಂಡು ಕಲ್ಲನ್ನ ಆ ಬ್ಯಾಲೆನ್ಸ್ಗೆ ಬಂಡಿಯಲ್ಲಿ ಇಟ್ಕೊಂಡು ಅದು ನೋಡ್ಕೊಂಡು ಬಂದ್ರು. ಅವಾಗ ಸಣ್ಣ ಮಣ್ಣಿನ ಏನು ದೇವಸ್ಥಾನ ಇತ್ತಲ್ಲ, ಆ ಬರ್ತದಂಗ ಅದ್ರ ಬಾಗ್ಲಾಗ ಹತ್ತು ಪತ್ತು ಎಲ್ಲ ಮುರ್ಕೊಂಡು ಬಿದ್ದುಬಿಟ್ಟು ಬಂಡಿ. ಬಂಡಿ ಬಿದ್ಕೊಂಡ್ ಬಿದ್ದಾಗ ಆ ದುಂಡು ಕಲ್ಲು ಆ ಬಿದ್ದು ಆ ಬಾಗ್ಲಿಗೆ ಬಿತ್ತಂತೆ. ಅವಾಗ ಒಂದು ಸಣ್ಣ ಮಗುವಿನ ಬಾಯಾಗ, ಹೆಣ್ಣು ಹುಡುಗಿ ಬಾಯಾಗ ಬಂದು, ನಾನು ದುಗ್ಗತ್ತಿಂದ ಬಂದು ದುಗ್ಗಮ್ಮ, ನನಗೆ ಇಲ್ಲಿ ನೆಲೆಸಲು ಬಹಳ ಸಂತೋಷ ಆಗ್ತದೆ, ಇಡೀ ಊರ ಸಮೃದ್ಧಿ ಆಗ್ತದೆ, ನನ್ನನ್ನು ಇಲ್ಲಿ ಸ್ಥಾಪನೆ ಮಾಡಿ ದೇವಸ್ಥಾನ ಕಟ್ಟಿ ಅಂತಂದೇಳಿ ಆ ವಾಣಿ ಆಯ್ತಂತ ಸಣ್ಣ ಮಗುವಿನ ಬಾಯಾಗ. ಆ ಹುಡುಗಿ ಹೇಳಿದ ಪ್ರಕಾರ ಅವರೆಲ್ಲರೂ ಸೇರ್ಕೊಂಡು ಮಾತಾಡ್ಕೊಂಡು ಒಂದೂವರೆ ವರ್ಷದೊಳಗೆ ದೇವಸ್ಥಾನ ಕಟ್ಟಿರೋರು. ಜಗದ್ಗುರು ಜಯದೇವ ಮುರುಗಿ ಸ್ವಾಮಿಗಳು ಈ ಒಂದು ಸ್ಥಾಪನೆ ಮಾಡಿದ್ದಾರೆ ಇಲ್ಲಿ ಅಮ್ಮಂದು ಅವಾಗ 1934ನೇ ಇಸ್ವಿಯಲ್ಲಿ. ಇದೇ ಪ್ರಕಾರ ಮಾಡ್ಕೊಂತ ಮಾಡ್ಕೊಂತ ಬಂದಾಗ ಕೆಲವು ಒಂದು 2 ವರ್ಷದ ನಂತರ ಹಿರಿಯರು, ಯಜಮಾನರು, ಊರ ಜನ ಮುಖಂಡರು ಎಲ್ಲರೂ ಸೇರ್ಕೊಂಡು ಒಂದು ಜಾತ್ರೆ ಯಾಕೆ ಮಾಡಬಾರ್ದು, ಜಾತ್ರೆ ಮಾಡೋಣ ನಮ್ಮಂದು ಅಂತಂದೇಳಿ ಹಮ್ಮಿಕೊಂಡ್ರಂತೆ. ಮಾಡಿದಾಗ ಎಲ್ಲರೂ ಮನೆಗೆ ಒಬ್ಬೊಬ್ಬರು ಬಂದು ನಿಂತ್ಕೊಂಡು ಚಪ್ರ ಹಾಕಿ ಹಬ್ಬ ಆಡಿ ಹಬ್ಬ ಹಮ್ಮಿಕೊಂಡ್ರಂತೆ. ಈ ಥರ ವರ್ಷ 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 ನಡ್ಕೊಂತ ಬಂತಂತೆ.
ನೀವು ಈ ದೇವಾಲಯಕ್ಕೆ ಏನೇ ಬೇಡಿಕೆಯನ್ನ ಹೊತ್ತು ಬನ್ನಿ, ಬಂದ ಭಕ್ತರನ್ನ ಎಂದಿಗೂ ದೇವಿ ಬರಿಗೈಯಲ್ಲಿ ಕಳುಹಿಸಿಲ್ಲ. ಹಾಗಾದ್ರೆ ದೇವಾಲಯಕ್ಕೆ ಬಂದ ಭಕ್ತರ ಬಾಳಲ್ಲಿ ಯಾವ ಯಾವ ರೀತಿಯ ಪರಿವರ್ತನೆಗಳಾಗಿವೆ, ಭಕ್ತರ ಮಾತಿನಲ್ಲೇ ಕೇಳಿ.
ದಾವಣಗೆರೆ ದುರ್ಗಮ್ಮ ಅಂದ್ರೆ ಮಹಾಮಹಿಮೆ ಅಂತೆ. ಹುಟ್ಟಿದ ಮಕ್ಳನ್ನೆಲ್ಲ ಕರ್ಕೊಂಡು ಬರ್ತಾರೆ ಇಲ್ಲಿಗೆ. ಆಕೆ ಆಶೀರ್ವಾದ ಇದ್ರೆ ಮಕ್ಕಳು ಆರೋಗ್ಯವಾಗಿ ಬೆಳೀತಾರೆ ಅಂತ ನಂಬಿಕೆ. ಪುರಾತನ ಕಾಲದಿಂದಲೂ ದೇವಿ ದೇವಸ್ಥಾನ ತುಂಬಾ ಪ್ರಸಿದ್ಧವಾಗಿದೆ. ಊರಿನಲ್ಲಿರೋ ಪ್ರತಿಯೊಬ್ಬರು ದೇವಸ್ಥಾನಕ್ಕೆ ಬರ್ತಾರೆ. 2 ವರ್ಷಕ್ಕೊಮ್ಮೆ ಜಾತ್ರೆ ಜೋರಾಗಿ ನಡೆಯುತ್ತೆ. ಪ್ರತಿಯೊಬ್ಬ ಹೆಣ್ಮಕ್ಳು ಶುಕ್ರವಾರ ಬಂದು ಹರಸ್ಕೋತಾರೆ. ಒಟ್ಟಿನಲ್ಲಿ ಪ್ರತಿಯೊಬ್ರು ದೇವಿ ಮಹಿಮೆಗೆ ಒಳಗಾಗಿರ್ತಾರೆ. ಯಾವುದೇ ಏನೇ ತೊಂದರೆ ಇದ್ರು ಬಂದು ದೇವಿ ಆಶೀರ್ವಾದ ತಗೊಂಡು, ಏನ್ ಕಾಯಿಲೆಗಳು ಬಂದ್ರು, ಮನ್ಸಿಗೆ ಶಾಂತಿ ಬೇಕಂದ್ರು ಬಂದು ಎಲ್ಲ ದರ್ಶನ ಮಾಡ್ತಾರೆ. ಎಲ್ಲರೂ ಮುಂಚೆಯಿಂದನೂ ದಾವಣಗೆರೆ ಅಂದ್ರೆ ದುರ್ಗಮ್ಮನ ದೇವಸ್ಥಾನಕ್ಕೆನೆ ತುಂಬಾ ಪ್ರಸಿದ್ಧಿ ಆಯ್ತು.
ಯಾವುದೇ ಒಂದು ಕುಂದು ಕೊರತೆ ಆಗಿರ್ಬೋದು, ಜನಗಳಿಗೆ, ಜನಸಾಮಾನ್ಯರಿಗೆ ಈಗ ಒಂದು ಹೊಟ್ಟೆ ನೋವಾಗಿರ್ಬೋದು, ಸುಣ್ಣ ಅಥವಾ ಯಾವುದೇ ಒಂದು ತೊಂದರೆ ಆದರೂ ಕೂಡ ಒಂದು 5 ವಾರ ಬಂದು ಅನ್ನೋ ಪಾದಗಟ್ಟಿಗೆ ನೀರು ಹಾಕಿದ್ರಪ್ಪ ಅಂದ್ರೆ ಅದೆಲ್ಲ ಸಮಸ್ಯೆನೂ ನಿವಾರಣೆ ಆಗುತ್ತೆ. ಯಾಕಪ್ಪ ಅಂತಂದ್ರೆ ಇದು ಈ ಊರಿಂದ ಸಮಸ್ಯೆ ಅಲ್ಲ, ಎಲ್ಲ ಹೊರಗಡೆಯಿಂದನೂ ಯಶಸ್ವಿಯಾಗಿ ಬರ್ತಿರ್ತಾರೆ. ಇದು ಇಲ್ಲಿದಷ್ಟೇ ಅಲ್ಲ, ಅದು ಕ್ಷೇತ್ರ ಯಾಯ್ತಪ್ಪ ಅಭಿವೃದ್ಧಿ ಆಗಿತ್ತಪ್ಪ ಅಂತಂದು ಹೇಳಿದ್ರೆ ಈ ಹೊರನಾಡು ಅನ್ನಪೂರ್ಣೇಶ್ವರಿ ಯಾವ ಥರ ಎಲ್ಲಿ ಯಶಸ್ವಿ ಆಗೈತಲ್ಲ, ಅದಕ್ಕಿಂತ ಹೆಚ್ಚಿನ ಮಟ್ಟದಲ್ಲಿ ಈ ನಮ್ಮ ದಾವಣಗೆರೆ ದುರ್ಗಾ ದೇವತೆ ಗ್ರಾಮ ದೇವತೆ ಆಗಿರೋದ್ರಿಂದ ನಮ್ಮ ದಾವಣಗೆರೆ ಬಾರ್ಡ್ರ್ ಅಷ್ಟೇ ಅಲ್ಲ, ಎಲ್ಲ ಹೊರ ಊರುಗಳಿಗೂ ಸತಿಗೂ ಯಶಸ್ವಿಯಾಗಿ ಈ ದುರ್ಗಾ ದೇವತೆಗೆ ನಡ್ಕೊಂತ ಇದಾರೆ, ಭಕ್ತರು ಬರ್ತಾ ಇದಾರೆ. ದಿನ ದಿನಕ್ಕೂ ಇದು ಪವಾಡದಿಂದ ಹೆಚ್ಚಿಗೆನೇ ಆಗ್ತೈತೆ ಹೊರತು ಯಾವುದೇ ರೀತಿಯಿಂದ ಕಡಿಮೆ ಆಗ್ತಾ ಇಲ್ಲ, ಯಶಸ್ವಿಯಾಗಿ ನಡ್ಕೊಂತ ಐತಿ. ಆದ್ರೆ ಈ ಒಂದು ದೇವ್ರಿಗೆ ಏನಪ್ಪಾ ಅಂತಂದ್ ಹೇಳಿದ್ರೆ ಅವ್ರು ಎಷ್ಟೇ ದೂರ ಇರಲಿ, ಎಲ್ಲೇ ಇರಲಿ, ಒಂದು ಹಂತ ಹಂತವಾಗಿ ಇಲ್ಲಿಗೆ ಬರ್ತಾ ಇರ್ಬೇಕಂದ್ರೆ ನಡ್ಕಂದೇ ಬಂದ್ರೆ ಅವರಿಗೆ ಬಹಳ ಒಳ್ಳೇದಾಗುತ್ತೆ ಅಂತಂದೇಳಿ ವೈಶಿಷ್ಟ್ಯತೆ ಐತೆ. ಗಾಡಿ ಇಲ್ಲಿವರೆಗೂ ತಗೊಂಬರ್ತಾರೆ, ಅದು ಆ ತರ ಇಲ್ಲ. ಪದ್ಧತಿ ಏನೈತಪ್ಪ ಅಂದ್ರೆ ಒಂದು ಬಾರ್ಡರ್ ಅಂತ ಇರ್ತೈತಿ, ಅಲ್ಲಿಂದ ಈ ತಾಯಿಗೆ ನಡ್ಕೊಂಡ್ ಬರ್ಬೇಕು. ನಡ್ಕೊಂಡ್ ಬಂದ್ರಪ್ಪ ಅಂದ್ರೆ ಅವ್ರು ಅಲ್ಲಿರ್ತಕ್ಕಂಥ ಏನೇ ಇದ್ರು ಎಲ್ಲ ನಿವಾರಣೆ ಆಗುತ್ತೆ. ಆ ತಾಯಿ ಅವರಿಗೆ ಬೆನ್ನಿಂದಿದ್ದು ಕಾಪಾಡ್ತಾಳೆ.
ಬರ್ತಾ ಬರ್ತಾ ಈಗ ಇತ್ತಿತ್ತಾಗೆ 90, 92, 95, 96ರಿಂದ ಒಳ್ಳೆ ದೊಡ್ಡ ಪ್ರಮಾಣದಾಗ ಇಡೀ ಕರ್ನಾಟಕದಾಗ ಹೆಸರುವಾಸಿಯಾದಂಥ ಜಾತ್ರೆ ಹಾಗಾಗಿ ಮಾಡಿದ್ರೆಲ್ಲ. ಬಹಳ ಜನ ಭಕ್ತರು. ಏನಪ್ಪ ಅಂದ್ರೆ ಅವರು ಏನು ಅರ್ಕೆ ಮಾಡ್ಕೊಂತಾರೆ, ಬೇಡ್ಕೊಂತಾರೆ, ನನಗೆ ಮಕ್ಕಳಾಗಿಲ್ಲ, ಮಕ್ಕಳಾಗಲಿ, ನನಗೆ ಮದುವೆ ಆಗಿಲ್ಲ, ಮದುವೆ ಆಗಲಿ, ನಿನ್ಗೇನೈತೋ ತಾಳಿ ಅರ್ಚನೆ, ಅವ್ರು ಏನು ಬೇಡ್ಕೊಂಡಿರ್ತಾರೆ ಅದು. ಮಕ್ಕಳಾಗಿಲ್ಲ ತೊಟ್ಲ ನಿಮ್ಗೆ ಬಂದು ಬೆಳ್ಳಿ ತೊಟ್ಲು ಅಥವಾ ಬಂಗಾರ ತೊಟ್ಲು ಬಂದು ಅರ್ಸ್ತಾನೆ. ಆಮೇಲೆ ನನಗೆ ಕೆಲ್ಸ ಸಿಕ್ಕಲ್ಲ, ಕೆಲ್ಸ ಸಿಕ್ಕರೆ ಒಂದು ತಿಂಗಳು, ಮೊದಲನೇ ತಿಂಗಳು ಸಂಬಳ ಪೂರ ನಿನಗೆ ಅರ್ಪಿಸ್ತಾನೆ. ಒಂದು ಜಾತ್ರೆಗೆ ಸುಮಾರು 12ರಿಂದ 15 ಲಕ್ಷ ಜನ ಈಗ ಸೇರ್ತಾ ಇದ್ದಾರೆ.
ಈ ದೇವರು ತುಂಬಾ ಶಕ್ತಿಶಾಲಿ, ಮಹಿಮೆ ಉಳ್ಳವರ ಚಾಮುಂಡೇಶ್ವರಿ ತಾಯಿ ದುರ್ಗಮ್ಮ ಅಂತ ಹೇಳಿ ದುರ್ಗಾ ಪರಮೇಶ್ವರಿ ರೂಪದಲ್ಲಿ ಇರೋದ್ರಿಂದ ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ಅಂದ್ರೆ ಗ್ರಾಮ ದೇವತೆ ಆಗಿರೋದ್ರಿಂದ ಈ ಜನತೆಗೆ ಹಾಗೂ ಜನಗಳಿಗೆ ಎಸ್ಪೆಷಲಿ ಹೆಣ್ಣು ಮಕ್ಕಳಿಗೆ ತುಂಬಾ ಪವರ್ಫುಲ್ ಆಗಿ ಬೇಡದನ್ನ ವರ ಕೊಡುವಂತ ದೇವಿ ಆಗಿದ್ದಾಳೆ. ಆದ್ರಿಂದ ಇಲ್ಲಿ ನಾವು ಪ್ರತಿ ಶುಕ್ರವಾರ ಏನೇ ಹರಕೆ ಹೊತ್ತರು ಹೆಣ್ಮಕ್ಳಿಗೆ ಸೌಭಾಗ್ಯವತಿಯಾಗಿ ಮುತ್ತೈದೆಯಾಗಿ ಇರ್ಬೇಕು ಅಂತ ಹೇಳ್ಬಿಟ್ಟು ಈ ದೇವಿನ ಪ್ರತಿಯೊಬ್ಬ ಹೆಣ್ಮಕ್ಳು ಬಂದು ಪ್ರತಿ ಶುಕ್ರವಾರ ಪೂಜೆ ಮಾಡಿ ಹೋಗ್ತಾರೆ. ತುಂಬಾ ಒಳ್ಳೇದಾಗಿದೆ.
ಶ್ರೀ ದುರ್ಗಾದೇವಿ ಶಕ್ತಿ ದೇವತೆಗಳಲ್ಲೊಬ್ಬರು.
ಈ ದಾವಣಗೆರೆಯ ಊರ ದೇವತೆ. ಯಾವುದೇ ಕಷ್ಟ ಸುಖ ಏನೇ ಒಳ್ಳೇದು ಕೆಟ್ಟದ್ದು ಏನಿದ್ದರೂ ದೇವಿಯ ಮುಂದೆ ಬಂದು ಪ್ರಾರ್ಥನೆ ಮಾಡಿ ಹರಕೆ ಸಲ್ಲಿಸಿ ಹೋದರೆ ಖಂಡಿತ ನೆರವೇರುತ್ತೆ ಅನ್ನೋ ನಂಬಿಕೆಯಲ್ಲಿದ್ದು, ನಾವು ತುಂಬಾ ವರ್ಷಗಳಿಂದ ಇದೇ ಊರಲ್ಲಿದ್ದು ಈ ಪ್ರತಿ ಸರಿಯೂ ಬಂದು ಜಾತ್ರೆ ನಂತರವೋ ಸಮಯ ಸಿಕ್ಕಾಗೆಲ್ಲ ಬಂದು ದೇವಿ ಹತ್ರ ಹರಕೆ ಮಾಡ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡು ಹೋಗ್ತೀವಿ. ಖಂಡಿತ ಶುಭವಾಗುತ್ತೆ. ಇದು ಎಲ್ಲರ ನಂಬಿಕೆ, ನಮ್ಮ ನಂಬಿಕೆ ಕೂಡ.
ದಾವಣಗೆರೆ ನಗರ ದೇವತೆ ದುರ್ಗಾಂಬಿಕೆ ದೇವಸ್ಥಾನದ ಒಂದು ಇತಿಹಾಸ ಐತ್ರಿ. ಇದು ಇತಿಹಾಸ ಇರೋದ್ರಿಂದನ ಇಲ್ಲಿ ಪ್ರತಿ 2 ವರ್ಷಕ್ಕೊಮ್ಮೆ ಜಾತ್ರೆ ನಡಿತೈತಿ. ಲಕ್ಷಾನುಗಟ್ಟಲೆ ಜನ ಸೇರ್ತೈತಿ ಇಲ್ಲಿ. ಭಕ್ತಾದಿಗಳಿಗೆ ಎಲ್ಲ ಒಂದು ತಾಯಿ ಎಲ್ಲರಿಗೂ ಆಶೀರ್ವಾದ ಮಾಡಿ ಒಳ್ಳೇದನ್ನು ಮಾಡ್ತಾರೆ.
ಜೀತ್ ಟಿವಿಯವರು ಇವತ್ತಿನ ದಿನ ನಮ್ಮನ್ನ ಸಂದರ್ಶನ ಮಾಡಿದ್ದಾರೆ. ಅವ್ರಿಗೂ ಸಹ ತಾಯಿ ಜಗದಂಬೆ ದುರ್ಗಾ ಮಾತೆ ಜೀತ್ ಟಿವಿಯವರಿಗೂ ಹೆಚ್ಚಿನ ಒಂದು ಆಯುರ ಆರೋಗ್ಯ ಭಾಗ್ಯ ಕೊಟ್ಟು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಡೀಲಿ ಅಂತ ಕೇಳ್ಕೊಂಡು ನಾನು ಮಾತು ಮುಗಿಸ್ತೀನಿ.
ದಾವಣಗೆರೆಯ ಜಾಗೃತ ಕ್ಷೇತ್ರ ದುರ್ಗಾದೇವಿಯ ದೇವಸ್ಥಾನಕ್ಕೆ ನೀವು ಕೂಡ ಭೇಟಿ ನೀಡೋದನ್ನ ಮರಿಬೇಡಿ. JEEth media network ವಾಹಿನಿಯ ಎಲ್ಲಾ ವೀಕ್ಷಕರ ಮೇಲೆ ದುರ್ಗಾಮಾತೆಯ ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ದೈವ ದರ್ಶನ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ಮತ್ತೊಂದು ವಿಶಿಷ್ಟ ವಿಭಿನ್ನವಾದ ದೈವ ದರ್ಶನದೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ನಿಮ್ಮನ್ನ ಭೇಟಿಯಾಗ್ತೀವಿ. ಅಲ್ಲಿ ತನಕ jeeth media network YouTube ವಾಹಿನಿಯನ್ನ ನೋಡ್ತಾ ಇರಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆ ಮುಗಿಸ್ತಾ ಇದ್ದೀವಿ. ನಮಸ್ಕಾರ.